ಹಾಯ್ ನಮಸ್ತೆ ಮಾತೆರ್ಲ, ಗುಡ್ ಮಾರ್ನಿಂಗ್. ಇನಿ ಕಾಂಡೆ ರಾತ್ರಿ ಇಡೀ ಮೈಂದಿತ್ತುಂಡು, ಕಾಂಡೆ ಬರ್ಸ ಬೈದಂತುಂಡು. ಕಾಂಡೆ ಕಾಂಡೆ ಸಮ ಬರ್ಸ ಬತ್ತಿ ಮುಗಲುಂಡು ಗೊತ್ತುಜ್ಜಿ. ಇನಿ ಬರ್ಸನನ್ನೇ ಆದಿಪ್ಪು. ಇನಿ ದೊಂಬು ಕಾಯಿಜೆ ದಾನೆ. ಯಾನ್ ಲಕ್ಕುನಲ ಲೇಟ್ ಆತುಂಡು. ಎಲ್ರಂ ದೀತಿನ ಎಲ್ರ ಮಾತಿನ ಇಜ್ಜಿ, ಅಂಚ ಲೇಟ್ ಆಂಡ್ ಲಕ್ಕುನ. ಜೋಕುಲೆಗಿತ್ತೆ ಬೊಲಂತರ್ದ ನುಪ್ಪೆ ಮಲ್ಪೊಡು. ಲಕ್ಕುನ ಲೇಟ್ ಆಂಡ ಮಾತ ಬೇಲೆ ಲೇಟ್ ಲೇಟ್ ಆಪುಂಡು. ಅಡ್ಡೆ ಮನ್ಪರುಂಡು, ಕಪ್ಪ ರೊಟ್ಟಿ ಕೈಪಾವರುಂಡು, ಮನೊಲಿದ ನುಪ್ಪು ಅವರುಂಡು. ಗೊತ್ತುಜ್ಜಿ ಏನ ಪೂರ ಮಲ್ಪೆಂದು.
ಎಂಕಲ್ನ ಈ ಒಂಜಿ ಅಡ್ಡೆ ಆಲ್ ಡೇ ಫೇವರೇಟ್ ಫುಡ್ ಇಂದ್ ಪನೊಲಿ. ದಾಯೆ ಪನ್ನಗ ಯಾನ್ ಕಪ್ಪ ರೊಟ್ಟಿ ಮಲ್ಪುನ ಜಾಸ್ತಿ ಆದ್ ಎಂಕ ಕೇನುವೆರ್ ದಾನಿ ಏತಲ್ಲ ನಿಕ ಕಪ್ಪ ರೊಟ್ಟಿ ಮಾತ್ರನಾ ಬೇತೆ ತಿಂಡಿ ಬರ್ಪುಜ ಪಂದ್. ಯಾನ್ ಬೇತೆ ತಿಂಡಿ ಮಾತ ಮಲ್ಪುವೆ, ಚಪಾತಿ, ಸೇಮಿಗೆ, ಸಜ್ಜಿಗೆ, ಬಜಿಲ್ದ ಪೂರಲ ಮಲ್ಪುವೆ. ಆಂಡ ಯಾನ್ ಕಪ್ಪ ರೊಟ್ಟಿ ಮಲ್ಪುನನೆ ವ್ಲಾಗ್ ಹೆಚ್ಚಾದ್ ಬತ್ತಿನಿ. ಅಂಚಾದ್ ಜಾಸ್ತಿ ಆದ್ ಯಾನ್ ಮಲ್ಪುನು ಕಪ್ಪ ರೊಟ್ಟಿಯೇ. ಆಂಡ ದಾದ ಮಲ್ಪುನು, ದಿನಕ್ಕೊಂಜಿ ತಿಂಡಿ ಆವೊಡತೆ ಅಂಚ ಪಂದ್ ನಮಕ್ ಬೇಗಲ ಆವೊಡು. ಅಂಚ ಕಪ್ಪ ರೊಟ್ಟಿ ಕಾಯುನಾತ್ ಪೊರ್ತು, ರೊಟ್ಟಿ ಕಾಯುನಾತ್ ಪೊರ್ತು ಎನ್ನ ಬೇತೆ ಬೇಲೆಲ ಆಪುಂಡು. ಅಂಚಾದ್ ಎಂಕ್ ಈ ಒಂಜಿ ದೋಸೆ ಎಂಕ್ ಇಷ್ಟ. ಅಂಚ ಬೊಕ ದಾದನ್ನಗ ಈ ಒಂಜಿ ಅಡ್ಡೆ ಎನ್ನ ಜೋಕ್ಲೆಗ್ಲ ಇಷ್ಟನೇ. ಅಂಚಾದ್ ಯಾನ್ ಜಾಸ್ತಿ ಆದ್ ಉಂದೆನೆ ಮಲ್ಪುನು.
ಪೇರ್ದ ಬಾಜನಗ್ ತೂಲೆ ಮೂಲ ಅವಸ್ಥೆ ಆತಿನಿ. ಪೂರ ಪಿಜಿನ್ ಬೈದುಂಡು, ಪೂರ ಪೇರುಡು ಪಿಜಿನ್ ಮೀಂದೊಂದುಂಡು. ದಾಯೆ ಪನ್ನಗ ಐಟ್ ಬಾವೆ ಲಾಯ್ಕ್ ಲಕ್ಕುಂಡತೆ, ಐಕೋಸ್ಕರ ಪಿಜಿನ್ ಬೈದಿನಿ. ಶೀ ಉರುವಾಪುಂಡು ಪಿಜಿನ್ ಪೂರ ಬತ್ತುಂಡ. ಆತ್ ಪೇರ್ನ್ ದಕ್ಕರೆಗ್ಲ ಆಪುಜಿ, ಅವು ಪೆತ್ತದ ಪೇರ್ ಡೈರಿದ.
ಪೇರಿಡ್ ಪಿಜಿನ್ ಬತ್ತಿತ್ತುಂಡು, ಐಕೋಸ್ಕರ ಯಾನ್ ಪೇರ್ದ ಬಾವೆನ್ ಮಾತ ಗೆತ್ತುದು ಬೊಕ್ಕ ಯಾನ್ ಈ ಪೇರನ್ ಅರ್ಪೆಡ್ ಲಾಯ್ಕ್ ಮಲ್ತುದು ಅರ್ತೆ ಯಾನ್. ದಾಯೆ ಪನ್ನಗ ಒಂಜಿ ಲೀಟರ್ ಜಾಸ್ತಿ ಪೇರ್ ಇತ್ತುಂಡು. ಅಂಚನೆ ಬೊಕ್ಕ ಯಾನ್ ರೊಟ್ಟಿಲ ಮಲ್ತೊಂದುಲ್ಲೆ. ಬೊಕ್ಕ ಎನ್ನೊಂಜಿ ಹೆಲ್ತ್ ಡ್ರಿಂಕ್ ಉಂಡತೆ ಕಾಂಡೆ ಪರ್ಪಿನ, ಅವು ಡ್ರಿಂಕ್ನ್ ಕಡೆರೆಗಿಂದ್ ಪಾಡ್ದ್ ದೀತೆ. ಅಂಚನೆ ಯಾನ್ ಮೂಲು ರೊಟ್ಟಿಗ್ ಯಾನ್ ಮೂಲೊಂಜಿ ಚಟ್ನಿಲ ಮಲ್ಪುಗ ಪಂದ್ ಎನ್ನುದೆ.
ಶೇಂಗಾ ಚಟ್ನಿ ಮಲ್ಪರೆಗ್ ಶೇಂಗಾ ನಮ್ಮ ಕಡಲೆದ ಚಟ್ನಿ.
ಕಪ್ಪ ರೊಟ್ಟಿ ಪೂರ ಆಂಡ್. ಒಂಚೂರು ವೈಟ್ ರೈಸ್ ಬೇಯೊಂದುಂಡು. ಇನಿ ವನಸುಗು ವೈಟ್ ರೈಸ್ ದೀನಿ ಜೋಕುಲೆಗ್. ಬೊಕ್ಕ ಲೇ ಸಾನ್ನಿಧ್ಯ ಎಲ್ಲ ಧ್ರುವಿಲ ಸ್ಕೂಲ್ ಬಿದಾಡ್ನಿ. ಸಾನ್ನಿಧ್ಯಗೆ ಎಕ್ಸಾಮ್, ಆಲ್ the best.
All the, all the, thank you. Thank
ಅಮ್ಮ ಬನ್ನಿ, thank you ಒಂದು ವೀಡಿಯೋಗೆ ತೂಪಿಂದ ಅದ ಅತ್ತಿಗೆ ಚಿನ್ನ ಒಂಜಿ ಹವಾಮಾನ ಪಂಡ ಕಾಂಡೆ ಬರ್ಸ ಬತ್ತಂಡ ಐಡ್ ಬೊಕ ದೊಂಬು ಕಾಂಡಿತ ಕೂಡ ಮುಗಲ ಆತಂಡು. ಕ್ಲೈಮೇಟೇ ಸರಿ ಇಜ್ಜಿ. ಬ್ಯಾಗ್ ಪಾಡೊಂಬರ ಹೌದಾ? ನೀ ಫೋನ ಪಾಡೋ ಮಿನಿ ಬರ್ನಾಗ ಏನ್ ತುಂಬೊಂದು ಬರೋಡ ಬರ್ನಾಗ ಬತ್ತಂದ್ರೆ ಅಪ್ಪುಜಿ ಬರ್ಸ ಬರಂದದ ಕೊಡೆ ಒಂಜಿ ಕೊಡೆ ಬತ್ತನ್ಗ ಮಾರೈದಿ ಇತ್ತ ಬರಂದೆ ಅಲ್ಲಿ ಮುಗಲ ಆತಂಡ. ಬೋಲಿಕಿರಿ ಬೋಲಿಕಿರಿ ಎಂದು ಪಂಡ್ರೆಲ್ಲ ಆಪುಜಿ ಅಲ್ಲಿ ಮುಗಲಾತು. ಚಿರಿ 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 ಬರ್ಸ ಮೋಡಿ ಒಂದಿಜ್ಜಿ. ಒಬ್ಬ ರೈನ್ ಕೋಟ್ ಪಾಡೊಂದಿಲ್ಲ ಅಂಕಿತೆ ಬೆದ್ದರ ಪೋರೆಗೊಂದು ಅಂಚಾದ ರೈನ್ ಕೋಟ್ ಪಾಡ್ದು ಪೇಂಟೆ ಪೋದು ಪೇಂಟೆ ಹಿಡ್ದು ಬೆದ್ರಾಗ ಪೋಡು ಬಸ್ಸಡು. ಟೂ ವೀಲರ್ಡೆ ಪೋತುವೆ, ಬಟ್ ಎಂಕ್ ಏನನ್ನಾಗ ರೋಡ್ ಸರಿ ಇಜ್ಜಿ, ಡಸ್ಟ್ ಎಲ್ಲ ಎಲರ್ಜಿ ಆಪುಂಡು. ಬೊಕ ರೋಡ್ ಸರಿ ಇತ್ತನ ಸ್ವೀ ಅಂದ್ ಪೋತುವೆ ಆರಾಮಡು. ಆಂಡ ರೋಡ್ ಸರಿ ಇಜ್ಜತಿ, ಅಂಚಾದ್ ಅವು ಸರಿ ಆಪುಜಿ. ಅಂಚಾದ್ ಬೆದ್ರಾಗ್ ಇತ್ತೆ ಬಸ್ಸಡ್ ಪೋಡು. ಎಂಕ್ ಒವೆರ್ಲ ಈ ರೈನ್ ಕೋಟ್ ಪಾಡುನ ಗೆಪ್ಪುನ ಉಂಡತೆ ಬಜ್ಜಿ ಕಿರಿ ಕಿರಿ ಆಪಿನಿ. ಹಾಯ್ ನಮಸ್ತೆ, ಯಾನಿತ್ತೆ ಇಲ್ಲ ಬತ್ತೇನ ಆಂಡ ಮನಸ್ಸು ಮಲ್ಪೊಡು. ಎಂಕ್ ದಾದನಗ ಈ ಬಸ್ಸುಡು ಮಾತ ಪೋದು ಬತ್ತಂಡ ಮಂಡೆನೆ ಶೆಟ್ಪುಂಡು, ಎಂಕ್ ಆಪಿನ ಇಜ್ಜಿ. ಅಂಚ ಬೆದ್ರಗ್ ಪೋಡೆ ಆಪುಂಡು. ದಾಯೆ ಪನ್ನ ಕೆಲವೊಂಜಿ ವಿಷಯನ ಶೇರ್ ಮಲ್ಪುಜಿ, ಟೈಮ್ ಬರ್ನಾಗ ನಿಕಲ್ನೊಟ್ಟುಗು ಖಂಡಿತವಾದ್ಲ ಪನ್ಪೆ. ಅಂಚ ವನಸ್ ಮಲ್ಪೆ, ಬೊಕ್ಕ ನಿಕಲ್ನೊಟ್ಟುಗು ತಿಕ್ಕುವೆ. ಯಾ ಒಂದು ಬತ್ತನ ಗಂಟೆ ಎಡಮರೆ ಆಂಡ್. ಇದ್ದ ಮುಟ್ಟಲ ಸಾನ್ನಿಧ್ಯನ ಎಕ್ಸಾಮ್ದ ರೆಡಿ ಮಲ್ತೊಂದಿತ್ತೆ, ಪ್ರಿಪೇರ್ ಮಲ್ತೈತೆ. ಅಂಚ ಎನ್ನ ತುಲೆ ಇನಿ ಮಸ್ತ್ ಲೇಟ್ ಆಂಡ್. ಮನೊಲಿದ ಎನ್ನ ಬಟ್ಟಲ್ ದಿತ್ತೆ, ಬಾಯಿ ಎಂಕ್ ತಿಕ್ಕುದಿಜ್ಜಿ, ಬಟ್ಟಲ್ ದಿತ್ತೆ ಬೇಯರೆಗ್.
ತುಲೆ ಮನೋಲಿ ವರ ಪಂಡೆ ಮೆರಡ ಕಜ್ಜಿಪ್ಪು ಅಸಲೆ ದಾಲ ಸಾರ್ದಾಲ ಪಸಲ್ಲೆಂದು ಕೋರ್ದ ರಸದಾಲ ಪಂಡೆ ವರ ಬೊಕರ ಪನ್ನಿ ಅಲ್ಲಿ ಕ್ಯಾನ್ಸಲ್ ಮಲ್ತೀನಿ ಬೊರ್ಚಿಂದು. ದಾಯೆಪಂಡ ತರಕಾರಿ ಕಂದೆರತೆ ಎಲ್ಲೆ ಕಾಂಡಂಡಲ್ಲ ಲಕ್ಕದ್ ಮಲ್ಪೊಡೆ ಅನ್ ಜೋಕ್ಲೆಗ್. ಐಕೋಸ್ಕರ ಇತ್ತಿನಿ ಮಲ್ತೊಂದುಲ್ಲೆ. ಗಂಟೆ ಎಡ್ಮರೆ ಆಂಡ್. ಸಾನಿಧಿ ತಡ್ತು ಬರೆಯೊಂದಿತ್ತೊಲು. ಇನಿ ಲಾಸ್ಟ್ ಎಲ್ಲೆ ಲಾಸ್ಟ್ ಎಕ್ಸಾಮು ಇ ಬಿ ಎಸ್ ಬೊಕ ಡ್ರಾಯಿಂಗ್ಗೆ. ಅಂಚಾದ್ ಬೊಕ್ಕ ದಾದನಗ ಅಲ್ನ ಎಕ್ಸಾಮ್ ಪಂದತ್ತು ಧ್ರುವಿನ ಪಿರವುಡ್ಲ ಮಸ್ತ್ ಕಾನ್ಸಂಟ್ರೇಟ್ ಆಯ್ನ ಪಿರವುಡ್ಲ ಉಪ್ಪೊಡು ಯಾನ್. ಆಯಗ್ಲ ಒಂಜಿ ಮೂಜಿ ಬುಕ್ಕು ಮೂಜಿ ನಾಲ್ ಬುಕ್ ಬರೆಯರೆ ಉಪ್ಪುಂಡು. ಆಯೆ ಯಾನ್ ಕುಲ್ಲಿಯಡ ಮಾತ್ರ, ಇಜ್ಜಿಂಡ ಆಯೆ ಬರೆಪುಜಿ. ಅಂಚ ಪೂರ ಆನಗ ಐಟ್ ಬೊಕ್ಕ ಎನ್ನ ಬೇಲೆ ಕಜ್ಜಿಪ್ ಮಲ್ಪುನ ಒರಿದು ಪೋಂಡು. ಕುಂಟಾಡ್ತು ನಾವು ಒಂದು ಪೂರ ಬೇಲೆ ಆತುಂಡು, ಪೂರ ಮಲ್ದೆ. ಆಂಡ ಕಜಿಪ್ ಮಲ್ಪುನ ಒಂಜಿ ಬೇಲೆ ಒರಿದಿತ್ತು. ನುಪ್ಪುಲ ಬಯ್ಯಡೆ ಮಲ್ತಿನಿ ಹಾಟ್ ಬಾಕ್ಸ್ಡ್ ಗಂಜಿ ಉಪ್ಪಡ್ ಪಂದ್ ಮನಸ್ಸುಗು. ಅಂತೆ ಮನೊಲಿದ ಗಸಿ ಮಲ್ಪುಗ ಬಂದು ಲಾಯ್ಕ್ ಆಪುಂಡು ಉಂಡ್ರೆಗ್. ಮನೊಲಿದ ಬಾಜಿ ಮಸ್ತ್ ಇಷ್ಟ, ಆಂಡ ಗಸಿ ಮಲ್ಪುಗ ಅಂದ್. ಮೆರೆಗ್ ಉಂಡತೆ ಡ್ರೈ ಡ್ರೈ ಉಂಡ್ರೆ ಆಪುಜಿ. ಅವು ಡ್ರೈ ಡ್ರೈ ದೊಟ್ಟುಗು ದಾಲ ಸಾರು ಬೋಡು. ಬೊಕ ಬಯ್ಯಡ್ ಗಂಜಿ ಉನ್ಪುಜೆರ್ ಮೇರ್. ಅಂಚಾದ್ ಒಂತೆ ಗಸಿ ಮಲ್ಪುಗ ಬಂದು ಅಂಚ ಕತೆ. ಅಂಚ ಇತ್ತೆ ಮನೊಲಿ ಬೇಯರೆ ದೀತೆ. ನನ ದಾದನ್ನಗ ಮಸಾಲ ಗೆತ್ತದ ಕಡೆ ಉಡ್ರಪ್ಪ ಅಂಚ. ಮನೋಲಿ ಕೈಪು ತಯಾರಾಂಡ್. ಯಾನ್ ಒಗ್ಗರಣೆ ಪಾಡ್ರೆ ಗೊತ್ತುಜಿ ಮನೋಲಿಗ್. ದಾಯೆ ಪನ್ನಗ ಉಂದು ನಮ್ಮ ಯಾನ್ ಬೇರೆ ದೀವೊಡು ದುಂಬು ಒಗ್ಗರಣೆ ಪಾಡ್ದೆ, ಐಕೋಸ್ಕರ ಕೂಡ ಒಗ್ಗರಣೆ ಪಾಡ್ರೆ ಪೋತುಜಿ. ಪೂರ ಹೊರತ ವಾಜನ ಪೂರ ದೆಕ್ಕದ್ ಪಾಡಿ ಯಾನ್. ನಿಗಲೆಗಿತ್ತೆ ಪುಲ್ಲೆ ಏನತ?
ಉಲಯಿ ಉಬ್ಬಿನಿ ತೂ ಬಂದು ಕುಸುನ ಮಂಡೆ ಪೆಟ್ಟು ಬಾರ್ದು.
ಪೂರ ಟಿಫಿನ್ ಬಾಕ್ಸ್ ದೆಕ್ಕರೆ ಪಾಡ್.
ಕೈಕ್ ತಾಗಂಡು.
ಇತ್ತೆ ದೀತ ನ್ಯಾನ್ ಪೂರ ದೆಕ್ಕದು ಐತೆ. ಒಂದು ಬೆಚ್ಚುಂಡು, ಒಂದು ಉಪ್ಪುದ ಮುಟ್ಟೊಚ್ಚಿ ಬೆಚ್ಚುಂಡವು.
ಗದಿಲ ಇಜ್ಜಿ ದೀಪೊಡು ದೀಪುಜಿ. ಹಸನ್ನ.
ಕೊರಡ್ಚಿ ದುವಿಗವ.
ಅಯ್ಯ ಕೋಪ ಅಕ್ಕಡ ಕೊರಡ್ ಚಾಯಗ್ ಚಾಕ್ಲೇಟ್. ಇದೆ ಅಕ್ಕಿನಿ.
ಆ ಎಲ್ಲದಕ್ಕೆ.
ಕಂತದಿಲ್ಲ ಬಾರಿ ನಿಗಲ್ನ ಒಂದಾಪುಂಡು.
ಯಾನೆಲ್ಲ.
ಡೋರ್ ಓಪನ್ ಆಗ್ಲಿ.
ಲಾಯ್.
ಓಪನ್ ಉಂಟು ಪೊಲಿ.
ಏನುಂಡು?
ತುಲೆ.
ಏ ಮೆಲ್ಲ ಮೆಲ್ಲ.
ತುಲೆ ಬೋರ್ಡಿಂದ ಬಣ್ಣ ತುಲೆ.
ಅಂದು ಬೋಡಿಂದು ಚಂದಿರ ನೇತಕ್ಕೆ ಇಂದು ಚಂದಿರ ಬೊಲ್ಪುದಲೆ ತಿಂಗಳು.
ಪನ್ವೇರ.
ಏನೇ?
ಚಂದ್ರೆ ಒಂದು ಇನ್ನು ಆತ ಬರ್ತಾ ಇದೆ ನಂದು.
ಅಂದವ್ವೆ.
ತುಲೆಗೆ ಇಂಚ ಮೋಡ ತುಲೆಗೆ.
ಹಾಲು ವಾ ಐಕೆ ಪಿರವು ಬೋಲನ್ನಿ ಪಿರ ಬೋಲ ಪನ್ನಿ ಐಕೆ ನನ್ನ ಫೇವ್ರೆಟ್ ಕಾಜು ಮೈಸೂರು ಪಾಕ್ ಕಾಜು ಕಾಜು ಅಂದ ವಾ ಎಮ್ ಟಿ ಆರ್ ದಗಲ್ನ ಕಸುಮಿನೆಂಚ ಪೂರಲ.
ಓಕೆ, ಈ ಒಂಜಿ ವ್ಲಾಗ್ಲ ಇಡೆಗ್ ಎಂಡ ಉಂದುಂಡು. ಎನ್ನ ವೀಡಿಯೋ ತೂದು ನಿಗುಲ್ ಸಪೋರ್ಟ್ ಕೊರ್ನ್ಯಾಕ್ ಮಾತೆರೆಗ್ಲ ಸೊಲ್ಮೆಲು. ನನ್ನ ಮಿತ್ಲೆಂಚನ್ ಸಪೋರ್ಟ್ ಮಲ್ಪಲೆ. ನೆಕ್ಸ್ಟ್ ವೀಡಿಯೋ ದಟ್ಟು ಬರ್ಪೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ. ಸುರು ತುಪ್ಪಿನಗುಲು ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚ ಲೈಕ್, ಶೇರ್, ಕಮೆಂಟ್ ಮಲ್ಪಲೆ.
ಕತ್ತವು.